ಸಂತಾನಕ್ಕೆ ಸಂಬಂಧಪಟ್ಟ ಸಮಸ್ಯೆ, ಅದು ಪುರುಷರಿಂದ ಬಂದಿರುವಂಥ ಸಮಸ್ಯೆ ಆಗಿರ್ಬೋದು, ಮಹಿಳೆಯರಿಂದ ಬಂದಿರೋಂಥ ಸಮಸ್ಯೆ ಆಗಿರ್ಬೋದು, ಸ್ಪಷ್ಟವಾಗಿ ಗೋಚಾರ ಆಗುತ್ತೆ ಇದು ಕರ್ಮದಿಂದ ಬರುವಂತಹ ಸಮಸ್ಯೆ ಅಂತ. ನೀವು ತುಂಬ ಸರಿ ನೋಡಿ, ಎಲ್ಲ ರಿಪೋರ್ಟ್ಸ್ ನಾರ್ಮಲ್ ಇರ್ತದೆ. ಮಹಿಳೆ ಅಥವಾ ಪುರುಷ ಬೆಳಗ್ಗೆಯಿಂದ ರಾತ್ರಿವರೆಗೂ ಮತ್ತು ಜೀವನದಲ್ಲಿ ಯಾವುದೇ ರೀತಿಯಾದ ಅಹಿತಕರ ಆಹಾರ ವಿಹಾರದ ಪಾಲನೆಯೂ ಕೂಡ ಮಾಡಿರಲಿಲ್ಲ. ತುಂಬ ಅದ್ಭುತವಾಗಿ ಹೆಲ್ತ್ ಮೇಂಟೆನೆನ್ಸ್ ಮಾಡಿರ್ತಾರೆ. ಹೊರಗಡೆಯಿಂದ ಏನೂ ತಿಂದಿರಲ್ಲ, ಉಂಡಿರಲ್ಲ, ಕುಡ್ದಿರಲ್ಲ. ಸೊ ಎಲ್ಲವೂ ಚೆನ್ನಾಗಿದ್ದರೂ ಕೂಡ ಇಬ್ಬರಲ್ಲಿಯೂ ಕೂಡ ಸಂತಾನದ ಸಮಸ್ಯೆ. ಮಹಿಳೆಯರಲ್ಲಿ PCOD ಇರ್ಬೋದು, ಮುಟ್ಟು ಸಂಪೂರ್ಣವಾಗಿ ಇಲ್ಲದೇ ಇರ್ಬೋದು, ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಇರ್ಬೋದು, ಥ್ರೆಟನ್ಡ್ ಅಬಾರ್ಷನ್ಸ್, ರಿಪೀಟೆಡ್ ಅಬಾರ್ಷನ್ಸ್ ಇರ್ಬೋದು. ನಾನಂತೂ 8-8 ಅಬಾರ್ಷನ್ ಆಗೋದನ್ನು ಕೇಳಿದ್ದೀನಿ. ಕನ್ಸೀವ್ ಆಗ್ತಾರೆ, ಭ್ರೂಣ ಸರಿಯಾಗಿ ಬೆಳೆಯೋದಿಲ್ಲ, 2-3 ಸರಿ ಹೀಗಾಗುತ್ತೆ, 2-3 ಸರಿಯೂ ಕೂಡ ತೆಗೆಸ್ಬೇಕಾಗಿರುವಂಥ ಪರಿಸ್ಥಿತಿ ಬರುತ್ತೆ. ಕೆಲವರಿಗೆ ಅಂಡಾಶಯವೇ ಇರೋದಿಲ್ಲ, ಇನ್ನು ಕೆಲವರಿಗೆ ಗರ್ಭಾಶಯವೂ ಕೂಡ ಇರೋದಿಲ್ಲ, ಚಿಕ್ಕ ಸೈಜ್ ಇರುತ್ತೆ. ಇನ್ನೇನು ನಾನಾ ರೀತಿಯಾದ ಸಮಸ್ಯೆಗಳು. ಇನ್ನು ಕೆಲವರಿಗೆ ಕನ್ಸೀವ್ ಆಗ್ತದೆ, ಪ್ರೆಗ್ನೆನ್ಸಿ ಆಗ್ತದೆ, ಮಕ್ಕಳು ಹುಟ್ಟುತ್ತವೆ, ಮಕ್ಕಳು ಅನಾರೋಗ್ಯದಿಂದ ಸಂಪೂರ್ಣವಾಗಿ ದಿನಾ ಡೈಲಿ ಅವರಿಗೆ ಅನಾರೋಗ್ಯ, ಡೈಲಿ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು, ಈ ರೀತಿಯಾದ ಸಮಸ್ಯೆಗಳು. ಪುರುಷರಲ್ಲಿ ನೋಡಿದರೆ ನೀವು ಮೋಟಿಲಿಟಿ ಇರೋದಿಲ್ಲ, ಸ್ಪರ್ಮ್ ಕೌಂಟ್ ಕಡಿಮೆ ಅಥವಾ ಜೀರೋ ಸ್ಪರ್ಮ್ ಕೌಂಟು ಮತ್ತು ಟೆರಟೋಜೆನಿಕ್ ಶೇಪ್ ಇರೋದಿಲ್ಲ ಸ್ಪರ್ಮ್ಗೆ. ಸೊ ನಾನಾ ರೀತಿಯಾದ ಸಮಸ್ಯೆಗಳು ಪುರುಷರಲ್ಲಿ. ಇವೆಲ್ಲ ಸಮಸ್ಯೆಗಳನ್ನು ಇಟ್ಕೊಂಡು ವಿಶ್ವದಲ್ಲೇ ಅತ್ಯಂತ ಶ್ರೇಷ್ಠವಾದ ತಜ್ಞರ ವೈದ್ಯರನ್ನು ಹೋಗಿ ಭೇಟಿಯಾಗಿ, ಸರ್ ಮೇಲ್ಕಂಡ ಸಮಸ್ಯೆಗಳು ನನಗೆ ಬರ್ತಾ ಇದೆ, ಆದರೆ ಎಲ್ಲ ರಿಪೋರ್ಟ್ಸ್ ನಾರ್ಮಲ್ ಇದೆ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ ಅಂತ ಕೇಳಿದ್ರೆ ಅವ್ರ ಹತ್ರ ಜೀರೋ ಉತ್ತರ ಮಿತ್ರರೆ. ಅವರಿಂದ ನಿಮಗೆ ಯಾವುದೇ ರೀತಿಯಾದ ಉತ್ತರ ಸಿಗೋದಿಲ್ಲ. ಯಾವುದೇ ಕಾರಣಕ್ಕೂ ಈ ಥರದ ಪ್ರಶ್ನೆಗಳು ಕೇಳಲಿಕ್ಕೂ ಕೂಡ ಹೋಗಬೇಡಿ, ಏನು ಕಾರಣ ಅಂಥೇಳಿ. ಯಾಕಂದರೆ ಇದು ಕರ್ಮ ಆಧಾರಿತಲ್ಲಿ ಬರುವಂಥ ಸಮಸ್ಯೆಗಳು. ರಿಸರ್ಚ್ ಮಾಡಲಾಗಿದೆ, ಭಾಳಷ್ಟು ಅಬ್ಸರ್ವೇಷನ್ ಮಾಡಲಾಗಿದೆ. ನೀವು ಡೇಟ್ ಆಫ್ ಬರ್ತು, ಹುಟ್ಟಿದ ಸಮಯ ಮತ್ತು ದಿನಾಂಕ ನಿಖರವಾಗಿತ್ತು ಅಂದರೆ ನೀವು ಜಾತಕವನ್ನು ಓಪನ್ ಮಾಡಿದರೆ ಮಹಿಳೆಯ ಜಾತಕದಲ್ಲಿ 12 ಮನೆ, 9 ಗ್ರಹಗಳು, 27 ನಕ್ಷತ್ರಗಳು ಬರ್ತವೆ ಮತ್ತು ರಾಶಿಗಳು ಬರ್ತವೆ. ಈ ಜಾತಕದಲ್ಲಿ 5ನೇ ಮನೆ ಅಂತ ಇರುತ್ತೆ. 1ನೇ ಮನೆಯಿಂದ 5ನೇ ದಿನಕ್ಕೆ 5ನೇ ಮನೆ ಅಂತೀವಿ. 5ನೇ ಮನೆ ಅಬ್ಡಾಮಿನ್ಗೆ ಸಂಬಂಧಪಟ್ಟ ಮನೆ. ಅಬ್ಡಾಮಿನಲ್ ಅಂತ ಬಂದಾಗ ಅದರಲ್ಲಿ ಲಿವರ್ ಬರುತ್ತೆ, ಪ್ಯಾನ್ಕ್ರಿಯಾಸ್ ಬರುತ್ತೆ, ಸ್ಟಮಕ್ ಬರುತ್ತೆ, ಗರ್ಭಾಶಯ ಬರುತ್ತೆ, ಅಂಡಾಶಯ ಬರುತ್ತೆ. ಸೊ ಇದೆಲ್ಲ ಕರುಳು ಬರುತ್ತೆ, ಇದೆಲ್ಲ ಅಬ್ಡಾಮಿನಲ್ ಬರುವಂಥ ಅಂಗಾಂಗಗಳು. ಅಕಸ್ಮಾತ್ ಯಾವುದಾದ್ರೂ ಮಹಿಳೆಯ ಜಾತಕದ 5ನೇ ಮನೆಯಲ್ಲಿ ಶನಿ ಇದ್ದ ಅಂದರೆ ಸಂತಾನ ತುಂಬ ಡಿಲೇ ಆಗುವಂಥ ಚಾನ್ಸಸ್ಸು. 5ನೇ ಮನೆಯಲ್ಲಿ ಕೇತು ಇದ್ದ ಅಂದರೆ ಎಲ್ಲ ರಿಪೋರ್ಟ್ಸ್ ನಾರ್ಮಲ್ ಇರ್ತದೆ, ಏನು ಪ್ರಾಬ್ಲಮ್ ಅಂತ ಗೊತ್ತಾಗಲ್ಲ. ಆದರೆ ಮಕ್ಕಳು ತಡವಾಗೋದು ಅಥವಾ ಮಕ್ಕಳು ಆಗದೇ ಇರೋದು ನೋಡ್ಬೋದು. ಅಕಸ್ಮಾತ್ ಐದನೇ ಮನೆಯಲ್ಲಿ ರಾಹು ಇದ್ದ ಅಂದರೆ ಎಕ್ಟೋಪಿಕ್ ಪ್ರೆಗ್ನೆನ್ಸಿ, ಥ್ರೆಟನ್ಡ್ ಅಬಾರ್ಷನ್ಸು, ಮುಟ್ಟಿನಲ್ಲಿ ಸಮಸ್ಯೆ, PCOD ಸಮಸ್ಯೆಗಳು ರಾಹು ಇದ್ದಾಗ ಬರುತ್ತೆ. ಶನಿ ಮತ್ತು ಮಂಗಳ ಐದನೇ ಮನೆಯಲ್ಲಿ ಬಂದಾಗ ಸಿಸೇರಿಯನ್ ಸೆಕ್ಷನ್ ಆಗಿಯೇ ಡೆಲಿವರಿ ಆಗುವಂಥ ಚಾನ್ಸಸ್ ದಟ್ಟವಾಗುತ್ತೆ. ಶನಿ ಕೇತು ಇಬ್ಬರು ಐದನೇ ಮನೇಲಿ ಬಂದು ಕೂತ್ರೆ ಸಂತಾನದ ಭಾಗ್ಯ ಓನ್ಲಿ 10% ಮಾತ್ರ ಚಾನ್ಸಸ್ ಇರುತ್ತೆ, 90% ಸಂತಾನ ಆಗದೇ ಇರ್ಬೋದು. ಶನಿ ರಾಹು ಬಂದರೆ ಕೂಡ ಸಮಸ್ಯೆ, ಅನ್ಡಯಾಗ್ನೋಸ್ಡ್ ಸಮಸ್ಯೆ ಬರುವಂಥದ್ದು. ಒಟ್ಟಿನಲ್ಲಿ ಶನಿ ರಾಹು ಕೇತು ಮೂರು ಐದನೇ ಮನೆಗೆ ಲಿಂಕ್ ಆಯಿತು ಅಂದರೆ ಸಮಸ್ಯೆ ದಟ್ಟವಾಗುತ್ತೆ. ಮತ್ತು ಐದನೇ ಮನೆಯ ಸ್ವಾಮಿ ನೀಚನಾಗಿದ್ದ ಅಂದರೆ ಇನ್ನಿಷ್ಟು ಜಟಿಲ ಆಗಿಬಿಡುತ್ತೆ ಸಮಸ್ಯೆ, ನಿಮಗೆ ಚಿಕಿತ್ಸೆನೂ ಸಿಗೋದಿಲ್ಲ. ಪುರುಷರ ಜಾತಕದಲ್ಲಿ ಬಂದರೆ ಶುಕ್ರ ಶುಕ್ರಾಣು ಅಥವಾ ಸ್ಪರ್ಮ್ಗೆ ಕಾರಣ. ಅಕಸ್ಮಾತ್ ಪುರುಷನ ಜಾತಕದಲ್ಲಿ ಶುಕ್ರ ನೀಚನಾಗಿದ್ದರೆ, 20 ಡಿಗ್ರಿಯಲ್ಲಿ ಶುಕ್ರ ನೀಚನಾಗ್ತಾನೆ ಕನ್ಯಾ ರಾಶಿಯಲ್ಲಿ. ಶುಕ್ರ ನೀಚನಾಗಿದ್ದರೆ ಸಮಸ್ಯೆ ಬರುತ್ತೆ. ಶುಕ್ರ ಕೇತು ಯುತಿ ಇದ್ದರೆ ಸಮಸ್ಯೆ ಬರುತ್ತೆ. ಶುಕ್ರ ರಾಹು ಯುತಿ ಇದ್ದರೆ ಸಮಸ್ಯೆ ಬರುತ್ತೆ. ಶುಕ್ರ ಶನಿ ಯುತಿ ಇದ್ದರೆ ಸಮಸ್ಯೆ ಬರುತ್ತೆ. ಮತ್ತು ಶೈ ನೇಚರ್ ಬರುತ್ತೆ ವ್ಯಕ್ತಿಯಲ್ಲಿ, ಮಹಿಳೆಯನ್ನು ಕಂಡ್ರೆ ದೂರ ಓಡುವಂತಹ ಸ್ವಭಾವ ಶುಕ್ರ ಮತ್ತು ಶನಿ. ಸೊ ಮಹಿಳೆ ಜಾತಕದಲ್ಲಿ ಫಿಫ್ತ್ ಹೌಸ್ನಲ್ಲಿ ಪ್ರಾಬ್ಲಮ್ ಇರಬಾರ್ದು. ಪುರುಷರಲ್ಲಿ ಶುಕ್ರ ಗ್ರಹ ತುಂಬ ಅದ್ಭುತವಾಗಿ ಪ್ಲೇಸ್ ಹಿಡಿತು ಅಂದರೆ ಖಂಡಿತವಾಗೂ ದಂಪತಿಗಳಲ್ಲಿ ಸಂತಾನದ ಸಮಸ್ಯೆ ಇರೋದಿಲ್ಲ ಮಿತ್ರ. ನೀವು ಎಲ್ಲಿ ಹೋಗ್ತೀರಾ ಹೋಗ್ತಿ, ಇದನ್ನು ನಾನು ಪ್ರೂವ್ ಮಾಡ್ತೀನಿ. ಡ್ಯೂ ಟು ಪ್ಲಾನೆಟರಿ ಪೊಸಿಷನ್ಸೇ ಸಂತಾನ ಸಮಸ್ಯೆ. ಪ್ಲಾನೆಟರಿ ಪೊಸಿಷನ್ ಯಾಕೆ ನಿರ್ಮಾಣ ಆಗುತ್ತೆ ಹಾಗೆ ಅಂದರೆ ಕರ್ಮದಿಂದ.